ಇನ್ಮುಂದೆ ಬೀದಿ ಬದಿ ವ್ಯಾಪಾರಿಗಳು ಫೋನ್ ಪೇ ಸ್ಕ್ಯಾನರ್ಗಳನ್ನ ಯಾವುದೇ ಕಾರಣಕ್ಕೂ ಬಳಸೋದಿಲ್ಲ. ಅಂಗಡಿಗಳಲ್ಲಿ ಹಾಕಿದ್ದ ಫೋನ್ ಪೇ ಸ್ಕ್ಯಾನರ್ಗಳೆಲ್ಲ ಮಾಯ ಆಗ್ತಾ ಇದ್ದಾವೆ. ಇನ್ನೇನಿದ್ರು ನೀವುಗಳೆಲ್ಲ ಕಾಸು ತಗೊಂಡೇ ಅಂಗಡಿಗಳಿಗೆ ಹೋಗ್ಬೇಕಾಗತ್ತೆ. ಟ್ಯಾಕ್ಸ್ ಕಟ್ಟಬೇಕು ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಒಂದು ನೋಟಿಸ್ ಅನ್ನ ಕೊಟ್ಟಿದೆ. ಆ ನೋಟಿಸಿಗೆ ವ್ಯಾಪಾರಸ್ಥರೆಲ್ಲ ಕಂಗಾಲಾಗಿದ್ದಾರೆ. ಹೀಗಾಗಿ ಫೋನ್ ಪೇ, ಗೂಗಲ್ ಪೇ ಸ್ಕ್ಯಾನರ್ ಅನ್ನ ವ್ಯಾಪಾರಸ್ಥರುಗಳೆಲ್ಲ ತೆಗೀತಾ ಇದ್ದಾರೆ ಅಂಗಡಿಗಳಿಂದ. ಡಿಜಿಟಲ್ ಪೇಮೆಂಟ್ ಅಂತ ಹಾಕಿಸಿಕೊಂಡಿದ್ದ ಸ್ಕ್ಯಾನರ್ಗಳು ಇದೀಗ ಮಾಯ ಆಗ್ತಾ ಇದೆ ಅಂಗಡಿಗಳಿಂದ. ಬರೋಬ್ಬರಿ ಒಬ್ಬೊಬ್ಬರಿಗೆ ಇಪ್ಪತ್ತೆಂಟರಿಂದ ಇಪ್ಪತ್ತೆಂಟು ಲಕ್ಷದಿಂದ ಎಪ್ಪತ್ತೆಂಟು ಲಕ್ಷದ ತನಕ ಜಿ ಎಸ್ ಟಿ ನೋಟಿಸ್ ಬಂದಿದೆ. ಬೀಡಾ shop, bakery, condiments, coffee tea shop ಮಾಲೀಕರಿಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಾಕ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಹಣ ಪಾವತಿ ಮಾಡದಿದ್ರೆ ಬಡ್ಡಿ ಹಾಕೋ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಜಾರಿಯಾಗಿದ್ದ ಶೋಕಾಸ್ ನೋಟಿಸ್ ಇದು. ಬೆಂಗಳೂರು ಸೇರಿ ರಾಜ್ಯದ ಸಾವಿರಾರು ಅಂಗಡಿಗಳೇನಿದೆ, ಅಂಗಡಿ ಮಾಲೀಕರಿಗೆ ಈ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಪಾರಸ್ಥರುಗಳೆಲ್ಲ ಕಂಗಾಲಾಗ್ಬಿಟ್ಟಿದ್ದಾರೆ. ದಿಢೀರಂತ ಈ ರೀತಿ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ? ಯಾತಕ್ಕೋಸ್ಕರ ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಮೊದಲೇ? ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ನಾವು ಜೀವನ ಮಾಡ್ತಾ ಇದೀವಿ, ಬರುವಂತ ದುಡ್ಡು ಅಲ್ಲಿಂದ ಅಲ್ಲಿಗೆ ಸರಿ ಹೋಗ್ತಾ ಇದೆ, ನಾವು ಎಲ್ಲಿಂದ ಕಟ್ಟಬೇಕು ಅನ್ನೋದು ವ್ಯಾಪಾರಸ್ಥರ ಒಂದು ಪ್ರಶ್ನೆ. ಒಂದಿಷ್ಟು ಜನ ಅಂಗಡಿ ಮುಚ್ಕೊಂಡು ಹೋಗ್ತಾ ಇದ್ದಾರೆ, ಅಯ್ಯೋ ಇಷ್ಟು ಲಕ್ಷ ಎಲ್ಲಿಂದಪ್ಪ ಕಟ್ಲಿ ಅಂತ. ಇನ್ನು ಕೆಲವು ಜನ ಅಂಗಡಿಗಳಲ್ಲಿ ಅಳವಡಿಸಿರ್ತಕ್ಕಂಥ ಏನು ಫೋನ್ ಪೇ, ಗೂಗಲ್ ಪೇ ಏನೇನಿದೆಯೋ ಎಲ್ಲವನ್ನ ಕಿತ್ತಾಕ್ತಾ ಇದ್ದಾರೆ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಬಂದಿರತಕ್ಕಂಥ ಒಂದು ನೋಟಿಸ್ ಅನ್ನ ನೀವು ಕೂಡ ಗಮನಿಸಬಹುದು. ಪ್ರತಿಯೊಂದು ಅಂಗಡಿಗಳಿಗೆ ಕೂಡ ಈ ರೀತಿಯ ಒಂದು ನೋಟಿಸ್ ಹೋಗಿರುತ್ತೆ. ನೀವು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದುವರೆಗೂ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ನೀವು ಕಟ್ಟಬೇಕಾಗಿರ್ತಕ್ಕಂಥ ಟ್ಯಾಕ್ಸ್ ಇಷ್ಟು, ಅನ್ನೋದನ್ನ ಮುಂದಿಟ್ಕೊಂಡು ಪ್ರತಿಯೊಂದು ಅಂಗಡಿಗಳಿಗೆ, ಅದು ಬೀಡ ಶಾಪ್ ಆಗಿರ್ಬೋದು, ಬೇಕರಿಗಳಾಗಿರ್ಬೋದು, ಕಾಂಡಿಮೆಂಟ್ಸ್ಗಳಾಗಿರ್ಬೋದು, ಇನ್ನು ಸಣ್ಣ ಪುಟ್ಟ ಕಾಫಿ ಟೀ ಶಾಪ್ಗಳಿದೆ, ಎಲ್ಲಾ ಮಾಲೀಕರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ನೋಟಿಸ್ ಅನ್ನ ನೋಡಿದ ಕೂಡಲೇ ವ್ಯಾಪಾರಸ್ಥರೆಲ್ಲ ಶಾಕ್ ಆಗಿದ್ದಾರೆ.